ಹಾಂ ಎಲ್ರಿಗೂ ನಮಸ್ತೆ ಸುಮಾರು ದಿನಗಳ ನಂತರ ನಾನು ಫೇಸ್ಬುಕ್ ಲೈವಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಇನ್ನೊಂದು ಸಾರಿ ಸ್ಟಾರ್ಟ್ ಮಾಡಿಬಿಡ್ತೀನಿ ನಮಸ್ತೆ ನಾನು ಹನು ಕನ್ನಡತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ರಾಜ್ಯದ ಮೂಲೆ ಮೂಲೆಗಳಿಗೆಲ್ಲ ಹೋಗ್ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬೆಳೆಯೋದು ಮತ್ತೆ ವರ್ಣರಂಜಿತ ಚಿತ್ರಗಳನ್ನು ತಂಡದಿಂದ ಬಿಡಿಸೋದು ಶಾಲಾ ಸ್ವಚ್ಛತೆಯನ್ನು ಮಾಡೋದು ಈ ಥರ ಚಿಕ್ಕ ಪುಟ್ಟ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಬರ್ತಿದ್ದೆ ಕೇಡ್ಗಾಲ ಅಂದರೆ ಇದೆ ಅಂತ ಅನ್ನಿಸುತ್ತೆ ಅದು ಕೀರ್ತಿ ಶನಿ ಅಂತಾರಲ್ಲ ಕೀರ್ತಿ ಶನಿ ಅನ್ನೋದು ಬಂದುಬಿಟ್ರೆ ಮನುಷ್ಯನ್ ಅದು ಬೆನ್ನೆತ್ಬಿಟ್ರೆ ಅದು ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಲಿ ಯಾವ ಥರನ ಯಾವ ಥರನ ಒಳ್ಳೆ ಥರದಲ್ಲಿ ಬದುಕಿದ್ರು ಕೂಡ ನಮ್ಮನ್ನ ಆಡ್ಕೊಳ್ಳೋಕ್ಕೆ ಅಂತಲೇ ಒಂದಿಷ್ಟು ಜನ ಸಮೂಹ ಎಲ್ಲ ಒಂದು ಕಡೆ ಉಟ್ಕೊಳ್ಳುತ್ತೆ ಅದು ಬೇಜಾರಿಲ್ಲ ನಾನು ಅದನ್ನು ಸ್ವೀಕರಿಸುತ್ತೇನೆ ಸಮರ್ ಕ್ಷಮಿಸಿ ಸುಮಾರು ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ನಂತರ ನಾನು ವಾಟ್ಸಪ್ ಆನ್ಲೈನ್ಗೆ ಬರ್ತೀನಿ ರಾಜ್ಯದ ಅತಿಥಿ ಶಿಕ್ಷಕರ ಕ ಶಿಕ್ಷಕರ ಕಡೆಯಿಂದ ಒಂದಿಷ್ಟು ಸಂದೇಶಗಳು ನನ್ನ ನಂಬರ್ಗೆ ರವಾನೆ ಆಗ್ತದೆ ತುಂಬ ರೊಚ್ಚಿಗೆ ಬಿಟ್ಟಿದ್ದಾರೆ ತುಂಬ ಬೇಜಾರು ಕೂಡ ಆಗಿದ್ದಾರೆ ಅದನ್ನು ನಾನು ಎಲ್ಲೋ ಒಂದು ಕಡೆ ನನ್ನ ಸಮರ್ಥನೆಯನ್ನು ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ ಮೋಹನ್ ಗೌಡ ಅಣ್ಣ ಅಣ್ಣ ಚೆನ್ನಾಗಿದ್ದೀರಾ ಧನ್ಯವಾದ ಹ್ಞೂ ನಾನು ಸುಮಾರು ಒಂದು ಎಂಟು ದಿನದಿಂದ ನಡೆದಿರುವಂಥ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ನ್ಯೂಸ್ ಏಟಿನ್ ಕನ್ನಡ ಅದರಲ್ಲಿ ನನಗೆ ವರ್ಷದ ಕನ್ನಡಿಗ ಪ್ರಶಸ್ತಿಯನ್ನು ಆ ಚಾನೆಲ್ ಅವರು ನನಗೆ ಕೊಡ್ತಾರೆ ನಾನು ತಂಡದ ಪರವಾಗಿ ಹೋಗ್ಬಿಟ್ಟು ಆ ಪ್ರಶಸ್ತಿಯನ್ನು ಸ್ವೀಕರಿಸ್ತೀನಿ ಆರ್ ಶುಕ್ ಅವ್ರ ಕಡೆಯಿಂದ ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಹೇಳಿ ಸರ್ಕಾರಿ ಶಾಲೆಯಲ್ಲಿ ಏನೇನು ಮಾಡಿದರೆ ಅದೆಲ್ಲ ಅಂತ ಕೇಳಿದಾಗ ನಾನು ಒಂದಿಷ್ಟು ಮಾತುಗಳನ್ನು ಆಡಿದೆ ಏನಂದರೆ ಇದು ಸರ್ಕಾರಿ ಶಾಲೆಗಳ ಕುಂದುಕೊರತೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ ಟೀಚರ್ಸ್ ಇಲ್ಲ ವಾಶ್ರೂಮ್ಸ್ ಇಲ್ಲ ಮಕ್ಕಳು ಏನು ಕಲಿತಿದ್ದಾರೆ ಎಷ್ಟೋ ಶಾಲೆಗಳಲ್ಲಿ ಏನು ಕಲಿತಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅಂತಂದ್ಬಿಟ್ಟು ಇರೋದನ್ನು ನಾನೇ ನಾನು ಕಂಡಂತ ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಏನು ಕಲಿತಾನೇ ಇಲ್ಲ ಅದು ನನ್ನ ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸಿದೆ ಅದಾದ ನಂತರ ವೇದಿಕೆಗಳಂದ್ರೆ ಹಂಗೆ ಸುಮಾರು ಜನಕ್ಕೆ ವೇದಿಕೆಗಳಂದರೆ ಖುಷಿ ಎಷ್ಟು ಒನ್ ಅವರ್ ಟೂ ಅವರ್ ಎಷ್ಟು ಅವರಾದರೂ ಮಾತಾಡ್ತಾರೆ ಯಾರಾದರೂ ಸಾಕಪ್ಪ ಬಿಟ್ಬಿಡು ಸಾಕು ಮಾತು ಕಡಿಮೆ ಮಾಡಂದ್ರು ಕಡಿಮೆ ಮಾಡಲ್ಲ ಕೆಲವ್ರಿಗೆ ಆ ಒಂದು ವಾಕ್ಚಾತುರ್ಯ ಒಂದು ಧೈರ್ಯ ಒಂದು ಮೆಚುರಿಟಿ ಪ್ರಬುದ್ಧತೆ ಎಲ್ಲನೂ ಪ್ರತಿಯೊಂದಿರುತ್ತೆ ಆದರೆ ನಮ್ಮಂಥವ್ರು ಏನೋ ಒಂದು ಸ್ಟೇಜ್ ಸ್ಟೇಜು ನಮಗೇನೋ ತುಂಬ ಜನಗಳು ಕಂಡ್ಬಿಟ್ರೆ ತುಂಬ ಗಾಬರಿ ಆಗೋದು ಏನು ಇಲ್ಲ ಇಲ್ಲಂತಲ್ಲ ಅದು ಹುಡುಗರ್ತಾರೆ ಆದರೆ ತುಂಬ ಜನಗಳು ಕಂಡಾಗ ಎಲ್ಲೋ ಒಂದು ಕಡೆ ಸಂಕುಚಿತ ಮನೋಭಾವ ಭಯ ಅದು ದೊಡ್ಡ ದೊಡ್ಡ ವೇದಿಕೆಗಳು ಅದು ಬಿಗಿನಿಂಗ್ ಸ್ಟೇಜ್ ಅಂದಾಗ ಅದು ಕಾಮನ್ ಏನು ಅನ್ಕೊಂಡಿರ್ತೀವಿ ಏನೇನೋ ಒಮ್ಮೊಮ್ಮೆ ಮಾತಾಡ್ತೀವಿ ಕೆಲವರು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋಬೇಕು ಪ್ರಚಲಿತ ಇರಬೇಕಂತಲೇ ಕೆಲವೊಂದು ಮಾತುಗಳನ್ನು ಕೆಲವರಿಗೆ ನೋವಾಗ ಥರನೋ ಯಾವುದೋ ಒಂದು ಸಮುದಾಯಕ್ಕನೋ ಯಾವುದೋ ಒಂದು ಸಮಾಜ ಯಾವುದೊಂದು ಜಾತಿ ಧರ್ಮಕ್ಕೆ ಆ ಥರ ಕನ್ಸಿಡರ್ ಮಾಡಿಬಿಟ್ಟು ಮಾತಾಡ್ತಿರೋದೆ ಬಟ್ ನಾನು ಯಾವುದೇ ಈ ಥರ ಕಾಂಟ್ರವರ್ಸಿಲಿ ಇರಬಾರ್ದು ಅಂತಲೇ ನಾನು ಪ್ರತಿದಿನ ನನ್ನ ದೇವರಲ್ಲಿ ಕೇಳ್ಕೊಳ್ಳೋದು ಪ್ರತಿದಿನ ಕೂಡ ನಾನು ಅದೇ ಥರನೇ ಬದುಕ್ತಾ ಇದ್ದೀನಿ ಹ್ಮ್ ವಿಷಯಕ್ಕೆ ಬರೋಣ ಅದೇ ಅತಿಥಿ ಶಿಕ್ಷಕರ ಕಡೆಯಿಂದ ಸುಮಾರು ನನಗೆ ಸುಮಾರು ಮೆಸೇಜ್ಗಳು ನಂಗೆ ರವಾನೆ ಆಗಿದಾವೆ ರಾಜ್ಯದ ಅತಿಥಿ ಶಿಕ್ಷಕರುಗಳು ತುಂಬಾ ಬೇಜಾರಾಗ್ಬಿಟ್ಟಿದಾರೆ ತುಂಬಾ ಕೆಟ್ಟದಾಗಿ ಕೆಲವರು ಅನಾಗರಿಕರ ತರ ಮೆಸೇಜ್ ಗಳನ್ನ ರವಾನೆ ಮಾಡ್ತಿದ್ರೆ ಅದು ನನ್ಗೆ ಬೇಜಾರು ಅನಿಸ್ತಿದೆ ನಾನು ಹನ್ನೊಂದು ಗಂಟೆ ನಂತರ ನನ್ನ ಮೆಸೇಜ್ ನೋಡಿದೋಳೆ ನಾನು ವಿಳಂಬ ಮಾಡಿದೆ ನಾನು ನಿಮಗೆ ಕ್ಷಮೆಯೇ ಆಚಿಸ್ತೇವೆ ಕ್ಷಮಿಸಿ ನಂದು ಅಲ್ಲಿ ಮಾತಾಡುವಾಗ ಮಾತಿನ ಬಾರ್ದಲ್ಲಿ ಅದು ವಿಷಯ ಮಂಡನೆ ಮಾಡುವ ಒಂದು ರೀತಿ ಗೊತ್ತಿದ್ದಿಲ್ಲ ಅಲ್ಲಿ ಸಡನ್ ಆಗಿ ಏನಂದ್ರೆ ಎಷ್ಟೋ ಶಾಲೆಗಳಲ್ಲಿ ಗೆಸ್ಟ್ ಲೆಕ್ಚರ್ ಅಂತ ಹಾಕಿರ್ತಾರೆ ಏನು ಕಲಿಸ್ತಾರೆ ಬಿಡ್ತಾರೆ ಅಂತ ಆ ಥರ ಒಂದು ನಾನು ಮಾತಾಡಿಬಿಟ್ಟೆ ಅದನ್ನು ಅವರು ಅದನ್ನ ಬೇರೆ ಥರ ಕನ್ ಕನ್ವರ್ಟ್ ಮಾಡ್ಕೊಂಡಿದ್ರೆ ತಪ್ಪಲ್ಲ ಜನ ಹೆಂಗಂದ್ರೆ ತಪ್ಪು ಆಗಿದೆ ಅಂತಂದ್ಬಿಟ್ರೆ ತಪ್ಪನ್ನ ತಪ್ಪೆ ಅಂತ ನೋಡ್ತಾರೆ ಆ ತಪ್ಪಿನಿಂದ ಏನಿತ್ತು ತಪ್ಪಾಗ ಕಾರಣ ಏನನ್ನೋದು ನೋಡೋಲ್ಲ ಈಗ ನನ್ನ ಹಿತದೃಷ್ಟಿಯಲ್ಲಿ ನನ್ನ ಒಂದು ವಿಷಯದಲ್ಲಿ ಕೂಡ ಜನಗಳು ರೊಚ್ಚಿಗೆ ಎದ್ದಿರೋದು ಕೂಡ ಇದೇ ಒಂದು ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳ ಮೂಲಕ ನೀವು ಕ್ಷಮೆಯನ್ನ ಯಾಚಿಸ್ಬೇಕು ಇಲ್ಲ ಅಂತಂದ್ರೆ ನಾವು ಯಾವ ತರ ಪರಿಣಾಮ ತಗೋತೀವೋ ಗೊತ್ತಿಲ್ಲ ಅಂತೆಲ್ಲ ಕೆಲವರು ಮೆಸೇಜ್ ಮೆಸೇಜ್ಗಳನ್ನ ರಾವೇನ ಮಾಡ್ತಾ ಇದ್ದೀರಾ ನಾನು ಅದನ್ನ ಸ್ವೀಕರಿಸಿದೀನಿ ಎಲ್ಲರೊಂದಿಗೂ ನಾನು ನನ್ನ ಕೆಲವರ ಜೊತೆ ನಾನು ಮಾತಾಡಿದೀನಿ ಕೂಡ ಹೌದು ನೋಡಿ ನಾನು ಇವಾಗ ಒಬ್ಳೇ ಇದ್ದೀನಿ ಒಬ್ಳೆ ಇದ್ದು ಕೂಡ ಮಾತಾಡಕ ಒಂಥರ ಅಗ್ರೆಸಿವ್ ಆಗ್ತಿರ್ತೀವಿ ಅಂತರಲ್ಲಿ ಅಷ್ಟು ಜನಗಳ ಮುಂದೆ ನಾವು ಏನೋ ಒಂದು ವಿಷಯಗಳು ಎಲ್ಲ ಪ್ರೀಪ್ಲಾನ್ ಆಗಿರುತ್ತೆ ಹಂಗೆ ಮಾತಾಡಬೇಕು ಹಿಂಗೆ ಮಾತಾಡಬೇಕು ಇಷ್ಟು ಸಮಸ್ಯೆಗಳನ್ನ ಹೇಳ್ಬೇಕು ನಾವು ಅನ್ಭವಿಸಿದಂಥ ಕಷ್ಟ ನಷ್ಟಗಳ ಬಗ್ಗೆ ಕುಂದು ಕೊರತೆಗಳ ಬಗ್ಗೆ ಹೇಳ್ಬೇಕನ್ನದು ಎಲ್ಲರಲ್ಲಿ ಇರುತ್ತೆ ಬಟ್ ಕೆಲವೊಬ್ರಿಗೆ ಹೆಂಗಂದ್ರೆ ಸ್ಟೇಜ್ ಮೇಲೆ ಹೋದ ನಂತರ ಏನು ಮಾತಾಡ್ತೀವೋ ಗೊತ್ತಾಗಲ್ಲ ಹಾಗಂತ ತುಂಬ ಅನರ್ಥ ಹಾಗೂ ತುಂಬ ತಪ್ಪು ಮತ್ತು ತುಂಬ ಅನೈಜಿಕತೆ ಇರುವಂಥ ಪದಗಳನ್ನೇನು ನಾನು ಆಡಿಲ್ಲ ಎಲ್ಲೋ ಸರ್ಕಾರಿ ಶಾಲೆಗಳಲ್ಲಿ ನಾನು ಕಂಡಂತೆ ಆದಂಥ ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ಕೊಂಡೆ ಅದನ್ನು ಈ ಥರ ನೀವು ಕನ್ವರ್ಟ್ ಮಾಡಿಕೊಂಡು ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ನನ್ನನ್ನು ಇಷ್ಟೊಂದು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ ಅನಿಸಿದ್ದೇನೆಂದರೆ ಯಾಕಾದರೂ ಈ ಪ್ರಶಸ್ತಿ ತೊಗೊಂಡ್ಬಿಟ್ಟೆ ಅಂತ ನಂಗೆ ಆಗ್ಬಿಟ್ಟಿತ್ತು ನನಗೆ ನಾನು ಇಷ್ಟು ದಿನ ನಿಜವಾಗ್ಲೂ ಸುಮಾರು ಜನ ಕಮೆಂಟ್ಗಳನ್ನು ಚಾನಲ್ಗಳಿಗಾಗಲಿ ಮೀಡ್ಯಾಗಳಿಗಾಗಲಿ ನೀವು ಆಗ್ತಾಯಿದ್ದೀರಾ ಇವ್ರಿಗೆ ಈಗ ಈಗ ಗುರುತಿಸ್ತಿದ್ದೀರ ಹಾಗೆ ಹೇಗೆ ಅಂತ ಸುಮಾರು ಜನ ನನ್ನ ಯಾವಾಗಲೂ ಗುರುತಿಸಿದ್ದಾರೆ ನಾನು ಎಲ್ಲ ಹೋಗಿಲ್ಲ ಬೇಡ ಇದೆಲ್ಲ ಸುಮ್ಮನೆ ಯಾಕೆ ಪ್ರಸತಿ ಪುರಸ್ಕಾರಗಳು ಈ ಕೆಲಸ ಮಾಡಿದ್ರು ಸುಮ್ಮನೆ ಪ್ರಸತಿ ಪುರಸ್ಕಾರಕ್ಕೆ ಅಂತ ಮಾತಾಡ್ತಾರೆ ಅಂದ್ಬಿಟ್ಟು ಜನಗಳಿಗೆ ಎಂಜ್ಕೊಂಬಿಟ್ಟು ಇಂದ ಸರ್ಕಂಡು ಸರ್ಕಂಡು ಕುತ್ಕೊಂಡು ಕೊನೆಯ ಪಕ್ಷ ಇವಾಗ ಏನೂ ಮಾಡೋಕ್ಕಾಗ್ಲಾರ್ದು ಈಗ ಅಟ್ಲೀಸ್ಟ್ ನಮ್ಮ ಕೆಲಸಗಳಾದರೂ ಜನಗಳಿಗೆ ಮುಟ್ಲಿ ಅಂತಂದ್ಬಿಟ್ಟು ನಾನು ಒಂದಿಷ್ಟು ನನ್ನ ತಂಡ ಹಾಗೂ ನನ್ನ ಆತ್ಮೀಯರ ಒತ್ತಾಯದ ಮೇರೆಗೆ ಇದು ವರ್ಷದ ಕನ್ನಡತಿ ಕನ್ನಡಿಗ ಪ್ರಶಸ್ತಿ ಮತ್ತು ಇದು ಸ್ತ್ರೀ ಅವಾರ್ಡ್ ಇದು ಜಿ ಕನ್ನಡದಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಲೇಬೇಕಾಯ್ತು ಯಾಕಂದ್ರೆ ಕೆಲಸಗಳಾದರೂ ಮುಟ್ತವೆ ಅಂದ್ಬಿಟ್ಟು ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ನ ಜೀವನದ ನೆಮ್ಮದಿ ಅದ ಹೊಂಟೋಗ್ಬಿಟ್ಟಿತ್ತು ಹೇಳ್ಬೇಕಂತಂದ್ರೆ ಯಾರ್ಯಾರೋ ಹೆಂಗ್ ಬೇಕಂಗೆ ಎಲ್ಲೆಲ್ಗೋ ಕನ್ಸಿಡರ್ ಮಾಡ್ಬಿಟ್ಟು ಟ್ರೋಲ್ ಮಾಡಕತ್ತಾರ ಕೆಟ್ಟ ಕೆಡ್ದಾಗ ಕಮೆಂಟ್ ಹಾಕಕತ್ತಾರ ನಾ ಯಾವತ್ತೂ ಯಾರನ್ನೂ ಬೇಡಿಲ್ಲ ಯಾರನ್ನೂ ಕೇಳಿಲ್ಲ ಯಾರಿಗೂ ನಾನು ತೊಂದರೆ ಕೊಟ್ಟಿಲ್ಲ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗೋಕ್ಕೂ ನಾನು ಇಷ್ಟಪಡೋಲ್ಲ ಎಲ್ಲರ ಅಲ್ಲಿ ಏನೋ ಒಂದು ಅಪಾಯ ಆಗುತ್ತೆ ಅಂದ್ರೆ ದೂರ ಬರರು ನಾವು ಹಂಚ್ಕೊಂಡು ಬರೋಂಥ ಮಂದಿ ನಾವು ಅಂತರಾಗ ಹೆಂಗ್ ಬೇಕಂಗೆ ಹೆಂಗ್ ಬೇಕಂಗೆ ಆಡಿಕೆನಾಗ ಕತ್ಬಿಟ್ರೆ ಅದನ್ನ ಮಾತ್ರ ನನಗೆ ಮನ್ಸಿಗೆ ಭಾಳ ನಂಗೆ ದುಃಖ ಕೊಡಕತ್ತೈತಿ ಏನಪ್ಪ ಇಷ್ಟು ನಕ್ಕಂತ ಮಾತಾಡಕತ್ತೇಳ್ ಇಷ್ಟು ಫ್ರೀಡಮ್ ಆಗಿ ಮಾತಾಡಕತ್ತೇಳ್ ಅಂತ ನಿಮಗೆ ದುರಂಕಾರ ಅಂತ ಆ ಫೀಲ್ ಕೊಡ್ಬೋದು ನಾನು ನನ್ನ ಅನಿಸಿಕೆನೂ ಈ ಥರನ ವ್ಯಕ್ತಪಡಿಸ್ಕೊತಿದ್ದೀನಿ ಅದರಿಂದ ನನ್ಗೆ ಎಷ್ಟು ನನಗೆ ಮಾನಸಿಕ ಒತ್ತಡ ಹಾಗೂ ಖಿನ್ನತೆಗೊಳಗಾಗಿನಂದ್ರೆ ಯಾಕಾದರೂ ಈ ಶಾಲೆಗಳಿಗೆ ನಾನು ಪೇಂಟ್ ಹಚ್ಚಾಕೆ ಹೋದ್ನು ಯಾಕಾದ್ರೂ ಊರು ಸುತ್ತಿಬಿಟ್ಟು ಈ ಯಾಕೆ ಯಾಕಾದ್ರೂ ನಾನು ಈ ಕೆಲಸನೂ ಮಾಡಲೇಬಾರ್ದಾಗಿತ್ತು ನಾನು ಮಾಡಿ ತಪ್ಪು ಮಾಡ್ಬಿಟ್ಟೆ ಜೀವನದಲ್ಲಿ ಬೇಡಪ್ಪ ಬೇಡ ಬೇಡ ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು ಯಾವ ಕೆಲಸಗಳನ್ನು ಮಾಡಲೇಬಾರ್ದು ಅದರಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲೇಬಾರ್ದು ಕೆಟ್ಟ ಕೆಲಸಗಳನ್ನು ಬೇಕಾದರೆ ಮಾಡಿ ಬೇಡ ಅನ್ನಲ್ಲ ಒಳ್ಳೆ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ ಆದರೆ ಕೆಟ್ಟ ಕೆಟ್ಟದ ಕೆಟ್ಟ ಕೆಡ್ದಾಗ ಬಿಂಬಿಸ್ಬಿಟ್ಟು ಬರೆಯೋದು ಬಿಂಬಿಸ್ಬಿಟ್ಟು ಅದು ನಾವು ನೋಡಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ನಾವು ಅದನ್ನು ಕೆಲವೊಂದು ಪದಗಳನ್ನು ಕೆಲವೊಂದು ಕಮೆಂಟ್ಗಳನ್ನು ನೋಡಿದಾಗ ನೋವಾಗ್ತಿರುತ್ತೆ ಅವ್ರಿಗೂ ನಮ್ಗೆ ಸಂಬಂಧನೇ ಇರಲ್ಲ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಅಷ್ಟು ತುಚ್ಛವಾಗಿ ಅಷ್ಟು ಕೀಳಾಗಿ ಮಾತಾಡೋದು ಅದು ಈಗೀಗಂತೂ ಈಗ ತುಂಬಾನೇ ಬೇಜಾರಾಗ್ತದೆ ಹೇಳ್ಬೇಕಂತಂದ್ರೆ ಕೆಲವೊಂದು ಟ್ರೋಲ್ಗಳು ಮಾಡ್ತಾರೆ ಟ್ರೋಲ್ ಇಂದ ಇವಾಗ ಖುಷಿ ಪಡ್ತಾ ಇದೀರಾ ನೀವೇನೋ ಇನ್ನೊಬ್ರ ಬಗ್ಗೆ ಹಾಡ್ಕೊಂಡು ಇನ್ನೊಬ್ರ ಬಗ್ಗೆ ಕತೆ ಗೀತೆ ಕಟ್ಟಿ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಅವ್ರ ಬಗ್ಗೆ ಏನೇನೋ ತಿಳ್ಕೊಳೋತರ ಮಾಡ್ತಿದ್ರ ಅದು ನಿಜ ಆಯ್ತಾ ಅದು ಸ್ವಲ್ಪ ಸೀಮಿತ ಆಗಿರ್ಬೋದು ಒಂದಿಷ್ಟು ದಿನ ಒಂದಿಷ್ಟು ದಿನ ತಿಂಗಳುಗಳಿಗೆ ಸೀಮಿತ ಆದರೆ ಅದರಿಂದ ನೊಂದಿರ್ತಾರಲ್ಲ ಅವ್ರಿಗೆ ಎಷ್ಟು ಕಷ್ಟ ಅವ್ರು ಎಷ್ಟು ನಷ್ಟಗಳನ್ನು ಅನ್ಭವಿಸ್ತಿದ್ದಾರೆ ಅದರಿಂದ ಅವ್ರು ಎಷ್ಟು ಸಫರ್ ಆಗಿದ್ದಾರೆ ಸಮಾಜದಲ್ಲಿ ಅವರು ಅವ್ರ ಮರ್ಯಾದೆ ಹತ್ಯೆ ಎಷ್ಟೊಂದು ಆಗಿದೆ ಅನ್ನೋದು ನಿಮಗೆ ಗೊತ್ತಿರಲ್ಲ ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರ್ಯಾರಿದ್ದೀರಾ ದಯವಿಟ್ಟು ನಿಮ್ಮ ನಿಮ್ಮ ಜೀವನವನ್ನು ನೋಡ್ಕೊಳ್ಳಿ ಯಾಕೆ ಇನ್ನೊಬ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಬರ್ದಾಕೋದು ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದು ಇನ್ನೊಬ್ರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಯಾಕೆ ನಾನು ಪರ್ಸ್ನಲಿ ನಿಮಗೆ ನಾನು ತೊಂದರೆ ಕೊಟ್ಟಿದ್ನ ಅದ್ರ ಬಗ್ಗೆ ನೀವು ಮಾತಾಡಿ ಅದು ಬಿಟ್ಟು ನಮ್ಗೆ ಯಾರ ತಂಟೆನು ಹೋಗಲ್ಲ ಸುಮ್ಮನೆ ನಮ್ಮ ಪಾಡಿ ನಾವು ಏನೋ ಮಾಡ್ಕೊಂಡಿದ್ದೀವಿ ನಮ್ಗೆ ಯಾಕೆ ರೀ ನಮಗೆ ತೊಂದರೆ ಕೊಡಕತ್ತೀರಿ ನಾವು ನ ಎಂಥರ ನಾವು ಬದುಕಬೇಕ ಬೇಡ ನಮಗೂ ಒಂದು ಅಕ್ಕ ಐತಲ್ಲ ಅಲ್ಲ ಹ್ಞೂ ನಾವು ಏನು ಅಂತ ಕೆಟ್ಟ ಕೆಲಸ ಮಾಡಿಲ್ಲಲ್ಲ ನಿಮ್ದೇನು ದುಡ್ಡು ಕಬಳಿಸಿಲ್ಲ ಏನು ಕಬಳಿಸಿಲ್ಲ ಏನೂ ಮಾಡಿಲ್ಲ ಸಾಲ ತಗೊಂಡು ಸಾಲ ತೊಗೊ ಸಾಲದು ನಮ್ಮ ನಮ್ಮಪ್ಪಾಗೈತಿ ನಾನು ಕೊಡ್ತೀನಿ ಅದು ಯಾರು ನಿಮ್ಮ ಹತ್ರ ಏನು ಬಂದ್ಬಿಟ್ಟು ನಾವು ಕೇಳಿಲ್ಲ ಹೆಂಗ್ ಮುಟ್ಸ್ತಾಳ ಅದಿಲ್ಲ ನಾವು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಯೋಗ್ಯತೆ ಇಲ್ದ ಅವ್ರಿನ್ ನಮ್ಗೆ ಸಾಲ ಕೊಟ್ಟಿರಲ್ಲ ಯಾಕೆ ನೀವು ನಮ್ಮನ್ನ ಪದೇ ಪದೇ ನಮ್ಮನ್ನ ಹಿಂಸೆ ಮಾಡ್ತೀರಾ ನಾವು ಯಾರ ಹತ್ರ ನಾನು ಯಾರ ಹತ್ರನೂ ನನ್ನ ಸರ್ಕಾರದ ಹತ್ರ ನಾನು ದೇಣಿಗೆ ಕೇಳ್ತಿಲ್ಲ ನಾನು ನಿಮ್ಮ ಹತ್ರನು ದಣಿಗೆ ಕೇಳ್ತಿಲ್ಲ ನನ್ನ ಪಾಡಿಗೆ ನಾನು ಅನ್ಸುತ್ತೆ ನನ್ನ ಒಂದು ನನ್ನ ನೋವನ್ನು ನನ್ನ ಹೆಂಗೆ ಹೇಳ್ಬೇಕು ನಿಮಗೆ ಗೊತ್ತಾಗ್ತಿಲ್ಲ ನನಗೆ ತುಂಬ ಬೇಜಾರಾಗ್ತಿದೆ ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾ ಅದ್ಗೆಟ್ಟು ಹೋಗ್ಬಿಟ್ಟಿದೆ ಯಾರ್ಯಾರು ಹೆಣ್ಮಕ್ಳ ಬಗ್ಗೆ ಹೆಂಗೆಂಗೋ ಹೆಂಗೋ ನೀವು ಇದು ಒಳ್ಳೇದಲ್ಲ ಒಮ್ಮೆ ಕಳ್ಕೊಂಡ್ರೆ ಬರೋಲ್ಲ ನೀವೇಗೇನು ಅವ್ರಿಗೇನು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ಬಿಟ್ಟು ನೀವು ನೊ ನೋಯಿಸ್ತೀರಾ ನಿಜ ನೀವು ಖುಷಿ ಪಡ್ತೀರಾ ನಿಜ ಒಂದೆರಡು ಕಡೆ ಆಡ್ಕೊಂಡು ನಗಾಡ್ತೀರಾ ಆದರೆ ಆ ಅಲ್ಲಿ ಆ ಹುಡ್ಗಿಗೆ ಎಂತ ತೊಂದರೆ ಆಗಿರುತ್ತೆ ಅವ್ರ ಜೊತೇಲಿರೋರು ಅವ್ರ ತಂದೆ ತಾಯಿಗಳು ಅವ್ರ ಮರ್ಯಾದೆ ಪ್ರಶ್ನೆ ಇವೆಲ್ಲ ನನ್ಗೆ ನನಗನ್ಸದ್ದೇನೆಂದರೆ ಯಾಕಾದರೂ ಇದನ್ನ ಮಾಡಿಬಿಟ್ನಾ ನಾನು ಅಂತ ಯಾಕಾದರೂ ಇದು ಸಮಾಜ ಸೇವೆಗೆ ಇಳಿದೆ ಅಂತ ಏನೋ ಒಂದಿಷ್ಟು ಕಷ್ಟ ಕಾರ್ಪಣೆಗಳನ್ನು ಕಂಡುಬಿಟ್ಟು ನನ್ನಿಂದ ಆದಷ್ಟು ಒಂದು ಕೊಡುಗೆ ಕೊಡೋಣ ಅಂತಂದುಬಿಟ್ಟು ಮಾಡಿದೆ ಅದು ಬಿಟ್ಟು ಏನೋ ಪ್ರಚಾರ ಏನೋ ಇದರಿಂದ ಏನೋ ದೊಡ್ಡದಾಗಿ ನಾನು ಗುರುತಿಸ್ಕೋಬೇಕು ಏನೋ ಬೆಳಿಬೇಕು ದೊಡ್ಡ ಹೀರೋಯಿನ್ ಆಗಬೇಕು ಹ್ಮ್ ಅಂಥದ್ದೆಲ್ಲ ಇಲ್ಲ ಹಂಗೇನಾದ್ರೂ ಇದ್ರೆ ನಮಗೆ ಆ ಯಾರ ಅಂಗಕ್ಕೆ ಏನೇನು ಬೇಕು ಆ ಒಂದು ಸಿದ್ಧತೆಯನ್ನ ನಾನು ಖಂಡಿತ ಮಾಡ್ಕೊತಿದ್ದೆ ನಾನು ಯಾಕಪ್ಪ ಎಷ್ಟೋ ಜನ ಇವಳು ಊರು ಹುಡು ತಿರ್ಗಾಡ್ತಾ ಮನೆ ಬಿಟ್ಟು ಸ್ಕೂಲ್ಗಳಿಗೆಲ್ಲ ಪೇಂಟ್ ಮಾಡ್ಕೊಂಡು ತಿರುಗಾಡ್ತಾಳೆ ಏನು ದೊಡ್ಡ ವಿಷಯ ಪೇಂಟ್ ಮಾಡಿಬಿಟ್ರೆ ಅಂತೆಲ್ಲ ಸುಮಾರು ಜನ ಮಾತಾಡ್ತೀರಾ ನಾನು ಇನ್ನು ನಿಮ್ಗೆ ಏನು ಹೇಳಿ ಬಂದಿಲ್ಲ ಏನು ಮಾಡ್ಬೇಕು ನನ್ನ ಪಾಪ ನಾನು ಮಾಡಿಬಿಟ್ಟಿದ್ದೀನಿ ಕ್ಷಮಿಸ್ಬಿಡಿ ಅದು ಬಿಟ್ಬಿಟ್ಟು ಯಾಕೆ ನನ್ನ ಜೀವ ಹಿಡ್ತೀರಾ ಅಂತಂದ್ಬಿಟ್ಟು ಎಷ್ಟು ಜೀವ ಹಿಂಡ್ತಿದ್ದಾರಾ ಅಂತಂದರೆ ನನಗೇನು ಮಾಡೋಕ್ಕಾಗ್ತಿಲ್ಲ ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟಿದೆ ತುಂಬಾ ಒಂಟಿತನ ಮತ್ತು ಜಿಗುಪ್ಸೆ ನನಗೆ ತುಂಬ ಬಂದ್ಬಿಟ್ಟಿದೆ ನನಗೆ ದಯವಿಟ್ಟು ನನಗೆ ಹಿಂಸೆ ಮಾಡಬೇಡಿ ಯಾಕಂದ್ರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ ಹ್ಮ್ ಎಲ್ಲಿ ಎಲ್ಲಿವರೆಗೂ ತಾಳ್ತಾನೆ ಇಲ್ಲಿವರೆಗೂ ಏನಂತಾರೆ ನನ್ನ ತಂಡಕ್ಕೋಸ್ಕರ ಆ ಏನೋ ಒಂದಿಷ್ಟು ಸಮಸ್ಯೆಗಳಿಂದ ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದ್ಕೊಡ್ತೀರಾ ನೀವು ತಂದ್ಕೊಡಕ್ಕೆ ನಿಮ್ಗೆ ಆಗುತ್ತಾ ನಿಮಗೆ ಹೇಳಿ ನಿಮಗೆ ನೀವು ತಂದ್ಕೊಡೋಕೆ ಆಗುತ್ತಾ ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡು ಮಕ್ಳು ಥರ ಬದುಕ್ತಿದ್ದಾರೆ ಅವ್ರು ಏನೋ ಒಂದು ಇಂಡಿಪೆಂಡೆಂಟಾಗಿ ಬದುಕ್ತಿದ್ದಾರೆ ಅಂತಾರೆ ಎಲ್ಲರೂ ಬಿಟ್ಟಿರೋರು ಇರೋಲ್ಲ ಎಲ್ಲರೂ ಬಿಟ್ಟಿರೋರಲ್ಲ ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ ಅವ್ರು ಯಾವುದೋ ಪರಿಸ್ಥಿತಿಯಿಂದ ಹುಡುಗರು ಬಟ್ಟೆ ಹಾಕೋಕೆ ಸ್ಟಾರ್ಟ್ ಮಾಡಿರ್ತಾರೆ ಹುಡುಗರು ಥರ ಒಂದಿಷ್ಟು ಇಲ್ಲದೇ ಇದ್ರೂ ಹುಡುಗರು ಫೀಲಿಂಗ್ಸ್ನ ಅವರೊಂದು ಮನಸಲ್ಲಿ ಮಾಡ್ಕೊಳ್ಳೋಕೆ ಇದು ಮಾಡಿರ್ತಾರೆ ಯಾಕಂದರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ಥರ ನಾವು ಯಾಕಂದರೆ ನಾವು ಆಗಿ ಉಟ್ಬಿಟ್ಟು ಹುಡುಗರ ಥರ ಬದುಕ ಕಲಿತ ಕಲಿತೀವಿ ಹುಡುಗರ ಥರ ಹೆಂಗಿರ್ಬೇಕು ಹುಡುಗರ ಥರ ಹೆಂಗ್ ಬದುಕ್ಬೇಕು ಹುಡುಗರ ಥರ ಸಮಾಜ್ ಸಮಾಜದಲ್ಲಿ ಯಾವ ಥರ ಇರಬೇಕು ಹುಡುಗರ್ ಥರ ಸಂಸಾರವನ್ನು ಹೇಗೆ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗರು ಹುಡುಗಿರು ನಾವು ಬೇರೊಂದು ಥರ ಬದುಕ್ತಾ ಇದ್ದೀವಿ ನಾವು ಒಂಥರ ಹಾಗೇ ನಾವು ಹುಡುಗಿ ಥರ ಹುಟ್ಬಿಟ್ಟು ಹುಡುಗರ ಥರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ ಯಾಕಂದರೆ ಒಂದಿಷ್ಟು ಕಷ್ಟ ಕಾರ್ಪಾಣಿಗಳನ್ನು ನಾವು ಡೈರೆಕ್ಟಾಗಿ ನೋಡಿರ್ತೀವಿ ನಮ್ಗೇನು ವಯಸ್ಸು ತೋರ್ದಿಲ್ಲ ನಮಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದ್ದಾವೆ ಅದರಲ್ಲಿ ನೀವೊಂದು ಒಂದು ಕೆಟ್ಟ ಕಮೆಂಟ್ ಹಾಕೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ಬಿಂಬಿಸೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ಟ್ರೋಲ್ ಮಾಡೋದ್ರಿಂದ ನಿಮ್ಗೇನು ಇದಾಗಲ್ಲ ನಾಲ್ಕು ಜನ ನಮ್ಮನ್ನ ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆ ಹೆಸರು ಐತಾ ಅಲ್ಲಿ ಅಂತ ಅಂತಂದ್ಬಿಟ್ಟು ಏನು ಆಡ್ಕೊಂಡ್ಬಿಟ್ಟು ಒಂಚೂರು ಅಷ್ಟೇ ಅದು ಬಿಟ್ಟರೆ ಇನ್ನೇನು ಸಿಗಲ್ಲ ನಿಮಗೆ ಅಷ್ಟೇ ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ ಎಲ್ಲರೊಂದಿನ ಸಾಯ್ತಾರೆ ನಾನು ಸಾಯ್ತೀನಿ ನೀವು ಸಾಯ್ತೀರ ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ ನಾವು ನಮ್ ಪಾಡಿಗೆ ನಾವು ಬದುಕ್ತಾ ಇದೀವಿ ಏನೋ ಮಾಡ್ಬೇಕಂತ ನಾವ್ ಬಂದಿಲ್ಲ ಸಮಾಜದಲ್ಲಿ ಹೆಸರು ಇಟ್ಸ್ಕೋಬೇಕು ನೇಮ್ ಕ್ರಿಯೇಟ್ ಮಾಡ್ಕೋಬೇಕು ಅದೆಲ್ಲ ಎಂತ ಇಲ್ಲ ನಮ್ ತಲೆಯಲ್ಲಿ ನಮ್ ತಲೆಯಲ್ಲಿ ಇರೋದು ಒಂದೇ ಚೆನ್ನಾಗಿ ಬದುಕ್ಬೇಕು ನಾವು ಬೈ ಈ ದೇಶಕ್ಕೆ ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ ಉತ್ತಮ ನಾಗರಿಕಳಾಗಿ ಬದುಕ್ಬೇಕನ್ನ ನನ್ನ ತಲೆಯಲ್ಲಿ ಅಷ್ಟೇ ಇರೋದು ನಿಮ್ ಯಾರಿಗೂ ನಾನು ಮೋಸ ಮಾಡಿಲ್ಲ ಹಂಗು ನನ್ನಿಂದ ತಪ್ಪಾಗಿದೆ ನನ್ನಿಂದ ಯಾರ್ಗಾದ್ರು ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ ನೀಡಿ ನೀವು ದೂರ ನೀಡಬೇಕು ಅದು ಬಿಟ್ಬಿಟ್ಟು ಪದೇ ಪದೇ ನಮ್ ಜೀವನದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಇದರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ ನೀವ್ ಅನ್ಬೋದು ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ ನಿಮ್ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂದ್ಬಿಟ್ಟು ಅದ್ರ ಬಗ್ಗೆ ನಮಗೆ ಗಮನ ಇದೆ ಯಾಕಂದರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದ್ದೀವಿ ಅವು ಎಲ್ಲಿ ಕಳೆದೋಗ್ಬಿಡ್ತವೆ ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟು ನಾವು ನಾವು ಸೇವೆ ಮಾಡಿದ್ದೀವಪ್ಪ ಮಾಡಿಲ್ಲ ಅಂತಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗಬೇಕು ಅವೆಲ್ಲ ಇಲ್ಲ ಬರ್ರಿ ಬಿಸ್ಲಲ್ಲಿ ಕೆಲಸ ಮಾಡಿ ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮ್ಗೆ ಬರ್ರಿ ಒಂದೊಂದ್ ಶಾಲೆಲಿ ಹುಡ್ಕೊಳ್ಳಿ ನೀವು ಗಂಡ್ ಮಕ್ಳು ಅನ್ನೋಲ್ಲ ಹೆಣ್ಮಕ್ಳು ಅನ್ನಲ್ಲ ಸುಮಾರು ಚೆನ್ನಾಗಿ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಂಗ್ ಅಂತ ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲಾಕ್ ಆಗ್ತೀನಿ ಯಾಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ ಏರ್ ಫಾಲ್ ಆಗುತ್ತೆ ಅಕ್ಕ ವಾಶ್ರೂಮ್ಸ್ ಇರಲ್ಲ ಟಾಯ್ಲೆಟ್ಸ್ ಇರಲ್ಲ ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ ನಮ್ಗೆ ಏನಿದ್ರಲ್ಲ ಏನು ಸುಖ ಇಲ್ಲ ಮಾಡಿದೀವಿ ಏನೋ ನಾನಷ್ಟೇ ಅಲ್ಲ ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸ ಆಗ್ತಿಲ್ಲ ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟ ಕೆಡ್ದಾಗಿ ಬಿಂದಿಸೋದು ಕೆಟ್ಟದಾಗೆಲ್ಲ ಮಾತಾಡೋದು ಮಾಡ್ತೀವಿ ಅದು ಒಳ್ಳೆ ಬೆಳವಣಿಗೆ ಅಲ್ಲ ನಿಮ್ಮ ಪ್ರಕಾರ ಯಾರು ಒಳ್ಳೆಯವರು ಯಾವ ಹೆಣ್ಮಕ್ಳು ಒಳ್ಳೆಯವಳು ಅವ್ರು ನಿಮಗೆ ನಾವು ನಿಮಗೆ ನಾವು ಕೆಟ್ಟವ್ರು ಹಂಗಾರೆ ನಿಮ್ಮ ಅಕ್ಕ ತಂಗಿಯರು ನಮ್ಮ ಅಣ್ಣ ತಂಬ್ರಿಗೂ ಕೆಟ್ಟವರು ತಾನೆ ಹ್ಞೂ ಒಬ್ಬ ಒಂದು ಹೆಣ್ಮಕ್ಳು ಏನೋ ಒಂದು ಹುಡುಗರ್ ಥರ ಬದುಕ್ತಾರೆ ಹುಡ್ಗತರ ಇರ್ತಾರೆ ಅಂತಂದ್ರೆ ಅದೇ ಅವ್ರಿಗೆ ಸೋಕಿ ಅಂತ ಇರೋದಿಲ್ಲ ನಮ್ಗೂ ಆಸೆಗಳಿದಾವೆ ಕನ್ಸುಗಳಿದಾವೆ ಏನೋ ಮಾಡ್ಬೇಕು ಅಂತ ಎಷ್ಟೋ ಸಾರಿ ಈಗ್ಲೂ ನಮ್ಗು ಓದೋ ಹಂಬಲ ಇದೆ ದುಡಿಯೋ ಹಂಬ್ಲ ಇದೆ ಎಲ್ಲಾನು ಇದೆ ಆದ್ರೆ ಒಬ್ರೆ ಎಲ್ಲಾನು ಮೆಟ್ಟಿ ನಿಲ್ಬೇಕು ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ ನಮ್ಮ ವಯಸ್ಸಿಗೆ ತಕ್ಕಂಗೆ ನಮ್ಮ ನಾಲೆಡ್ಜ್ ತಗೊಂಡು ಏನೋ ಒಂದು ಮಾಡ್ತಿದ್ದೀವಿ ನಾವು ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮಗೆ ಬೇಕಾಗಿರುವಂಥ ಜೀವಗಳನ್ನು ಎಲ್ಲಿ ಕಳ್ಕೊತೀವಿ ಅನ್ಮ್ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನು ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂಥ ನಾವು ಮಾಡ್ತಿರ್ತೀವಿ ನಾವು ಯಾರು ಅಪ್ಪ ಅಮ್ಮನ ತಲೆ ಹೊಡೆದು ಕೂಡ ನೀವು ನಮ್ಮ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದ್ದೀರ ಕೆಲವರು ಬಂದ್ಬಿಟ್ಟು ನಮ್ಮ ಜೀವನ ಶೈಲಿ ಬಗ್ಗೆ ನಮ್ಮ ಬಗ್ಗೆ ನಿಮ್ಗೆ ಹೇಳಕ್ ಬರ್ ನಮಗೆಲ್ಲ ಹೇಳಕ್ ಬರ್ತೀರಾ ನಿಮ್ಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ಮ ಬಗ್ಗೆ ನೀವು ಮಾತಾಡ್ತೀರಾ ನಿಮಗೆ ಯಾವ ನೈತಿಕತೆ ಇದೆ ನಿಮ್ಗೆ ಯಾವ ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತಾಡಕ್ಕೆ ನೀವ್ ಮಾಡಿದೀರಾ ನನ್ ಕೆಲಸ ಅಂತ ನನ್ ಜಂಬ ಕಚ್ಕೊಂತಿಲ್ಲ ನೋವಾಗುತ್ತೆ ನಮಗೆ ನಮ್ಗೆ ನನ್ನ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ ಅನಾರೋಗ್ಯ ಕೂಡ ತುತ್ತಾಗಿದ್ದೀವಿ ನಮ್ಮನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ ನೀವು ಅನ್ಬೋದು ಯಾಕವ ಇಷ್ಟು ಕಷ್ಟಪಟ್ಟು ಮಾಡೋದು ಏನ್ ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು ಎಲ್ರು ಹೀಗೆ ಅಂದ್ರೆ ಹೇಗೆ ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದು ಪಾತ್ರ ಇದೆ ನಾವು ಒಂದು ಏನಾದ್ರು ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡತ್ತಪ್ಪ ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮಾಜದಲ್ಲಿ ಬದುಕ್ಬೇಕು ಏನೋ ಒಂದ್ ಮಾಡ್ಬೇಕು ಕೆಲಸ ಕಾರ್ಯಗಳು ಅಂತಂದ್ರೆ ಯಾರು ಮುಂದೆ ಬರಲ್ಲ ಮುಂದೆ ಬರಕ್ ಸಾಧ್ಯ ಇಲ್ಲ ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ ಮೊದಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು ಹೋರಾಟಕ್ಕೆ ಹೋದಾಗ ಅವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದು ಹಾಗೆ ಹಿಂಗೆ ಹೋರಾಟ ಮಾಡಿಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು ಬೇಡಪ್ಪ ಮುಚ್ಕೊಂಡು ಕೆಲಸ ಮಾಡೋಣ ನಮ್ಮ ಪಾಡಿಗೆ ನಾವು ಯಾರೇ ನಮ್ಗೆ ಹೆಂಗೆ ಕೆಲಸ ಮಾಡಿ ಅಂತೇಳಿಲ್ಲ ನಾವು ಈಗ ಮನುಷ್ಯ ಧರ್ಮ ನನಗೆ ಎಲ್ಲ ಒಂದು ಕಂಡು ಬಂತು ಅದು ಸರಿ ಇಲ್ಲ ಅಂದಾಗ ಅದು ಸರಿಪಡಿಸೋದು ಮನುಷ್ಯ ಧರ್ಮ ಅದನ್ನೇ ನಾನು ಮಾಡ್ತಾ ಇದ್ದೀನಿ ನಾನು ಪ್ರಾಮಾಣಿಕವಾಗಿ ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ನ ನನ್ನ ಹೆಸರನ್ನು ಕೆಡಿಸುವಂಥ ಪ್ರಯತ್ನವನ್ನೇ ನೀವು ಮಾಡ್ತಾ ಇದ್ದೀರಾ ಕೆಲವರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡ್ಕೊತೀರಾ ಯಾರೆಲ್ಲ ಹುಡುಗಿರ್ಗೆ ಚಾಟ್ ಮಾಡ್ತೀರಾ ಹುಡುಗರಿಗೆ ಚಾಟ್ ಮಾಡ್ತೀರಾ ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತಿರ್ತೀರ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾರೆ ಅದರಿಂದ ನಮ್ಗೆ ಸೈಜ್ ಆಗಲ್ಲ ನಾವ್ ಎಷ್ಟೇ ಹುಡ್ಗುರ್ ತರ ಇರ್ಬೋದು ಎಷ್ಟೇ ಹುಡ್ಗುರ್ತಾರೆ ಇರ್ಬೋದು ನಮ್ಮಲ್ಲಿ ಒಂದ್ ಎಂಟುತನ ಹುಡ್ಗಿಯನೇ ಇದ್ದೇ ಇರತ್ತೆ ನೋವಾಗುತ್ತೆ ನಮ್ಗೂ ಕೂಡ ಈ ಎಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ ನೋಡಿ ಏನಾದ್ರು ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡು ನಂಗೆ ನಾವ್ ಏನಾದ್ರೂ ಆಯ್ರೆ ನೀವೇನ ಫ್ಯಾಮಿಲಿನಲ್ಲಿ ಸಾಕ್ತೀರ ನೀವು ನೋಡ್ಕೊತೀರ ನೀವು ತಂಗಿ ನನ್ನ ನೋಡ್ಕೊತೀರಾ ನೀವು ಹೇಳಿ ನೀವು ನನ್ನ ಅಗ್ಗ ತಂಗಿರ್ನೆ ನೋಡ್ಕೊತೀರಾ ನೀವು ಹೇಳಿ ನೀವು ಈ ತರ ನನ್ನ ಯಾಕೆ ನೀವು ಕುಗ್ಗಿಸ್ತೀರಾ ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ ಫೇಕ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬ ಕೆಟ್ಟದಾಗಿ ಎಲ್ಬೇಕ ನಮ್ಮ ಬಗ್ಗೆ ಇದು ಮಾಡ್ತಿದ್ರ ಅದರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ ಯಾಕೆ ನೀವು ನನ್ನನ್ನು ಅರ್ಥ ಮಾಡ್ಕೊತಿಲ್ಲ ನಾನು ಈ ಕೆಲಸ ಮಾಡಿದೆ ತಪ್ಪಾಯ್ತಾ ರೀಸೆಂಟ್ ಆಗಿ ನಾನು ಜಿ ಕನ್ನಡ ಮತ್ತೆ ನ್ಯೂಸ್ ಏಟಿನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಡಲ್ಲ ಯಾವತ್ತು ಎಲ್ಲೋದಾಡಲ್ಲ ಬಿಡಿಯ ಹಾಕ್ತೀನಿ ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗಿ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೇವೆ ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ದೂರ ನೀಡಿ ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನನ್ನ ಸ್ಪೇಸ್ ಮಾಡ್ತೀನಿ ರೆಡಿ ಇದ್ದೀನಿ ಎಲ್ಲದಕ್ಕೂ ನಾನು ನಾನು ಕೊಡ್ತೀನಿ ಸುಮ್ಮನೆ ಮಾತಾಡ್ಬಾರ್ದು ಏನೋ ಒಂದ್ ಮಾಡ್ತಾ ಮಾಡ್ತಾ ಇದೀವಿ ಅಂದರೆ ಮನ್ಷಿ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ ಅಷ್ಟೇ ಸಾಕು ಇಲ್ಲಿಗೆ ಬಿಟ್ಟಿದ್ದೀವಿ ನಾವು ಕೆಲಸ ಬಿಟ್ಟಿದ್ದೀವಿ ನಮ್ಮ ಬಾಡಿ ನಾವು ಬದುಕ್ಬೇಕು ಅಂದ್ಕೊಂಡಿದ್ವಿ ಬದುಕ್ಬೇಕು ಸಾಯಕು ನಮಗೆ ಆಪ್ಷನ್ ಇಲ್ಲ ಯಾಕಿಲ್ಲ ಅಂತಾರೆ ಒಂದಿಷ್ಟು ಜವಾಬ್ದಾರಿಗಳಿದ್ದಾವೆ ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂಥ ಒಂದಿಷ್ಟು ಕಾರ್ಯಗಳಿದ್ದಾವೆ ಅಂದರೆ ಯಾವುದೋ ಏನು ಸಮಾಜಕ್ಕಂತಲ್ಲ ಫ್ಯಾಮ್ಲಿ ಫ್ಯಾಮ್ಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದ್ದೀವಿ ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿನ ಹೋಗ್ಬಿಡ್ತೀವಿ ನೀವು ಚಂದಾಗಿರ್ಲಿ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ ಒಂದು ಸಣ್ಣ ಕಮೆಂಟ್ ಬಂದರೂ ಕೂಡ ನನಗೆ ಸಹಿಸ ಆಗಲ್ಲ ಜೀವ ಸತ್ತೋಗುತ್ತೆ ಅದಿಷ್ಟು ಹೆಣ್ಮಕ್ಳು ಅದು ಹೆಂಗೆ ತಡ್ಕೊಂಡಿದ್ದಾರೆ ಏನಪ್ಪ ಈಗ ನಾನು ಹೇಳೋಂತ ಸಮಸ್ಯೆಗಳು ನಿಮ್ಗೆ ಏನನ್ಸ್ತದೆ ಈ ಇಷ್ಟಕ್ಕೆ ಕೇಳ್ತಾರ ಅಂತ ಅಂದ್ಬಿಟ್ಟು ബക്തീ നോ <laughs>